ಇದೆ ನೋಡಿ ಫ್ರೆಂಡ್ಸ್, ಹನುಮಾನಗಿರಿ ಇದೇ ಬರುತ್ತೆ
ಹಾಯ್.
ನೋಡ್ರಿ. ಯಾಕಂದ್ರೆ ವಿ ಐ ಪಿ ಮಂದಿ ಯಾರ.
ಹಾಯ್ ಫ್ರೆಂಡ್ಸ್, ನನ್ನ ವಿಡಿಯೋ ನೋಡ್ತಿರೋವರೆಗೂ ಧನ್ಯವಾದಗಳು. ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡದೆ ಮರಿಬೇಡಿ. Thank you.
hi Guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನನ್ನ ಕಡೆಯಿಂದ good evening, good evening, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ ಮಲ್ಲೇಶ್ ಪವಾರ್. ಶೇ ಕೂತ್ ಸುಬಾ ಸೆ ಆರಾಮ್ ಚೋಕಾಯ್ ಆರಾಮ್ ಚೌಕ ಆರಾಮ್ ಸೆ ಆರಾಮ್ ಚೌಕನ ಆಶಾ ಕರುಚು. So thank you so much. ಮಾರ್ ವಿಡಿಯೋ ಕಾಯ್ಸ ಸೆ ದೇಖ ರೇ ಎಲ್ಲರೂ ನನ್ನ ವಿಡಿಯೋಗಳು ನೋಡ್ತಾ ಇದ್ರಿ. ಸೊ ಇನ್ನೊಂದು ಏನಪ್ಪ ಅಂದರೆ, ಸೊ ನಮ್ಮ ವಿಡಿಯೋಗಳು ಹಾಗೆ ಬರ್ ಬರ್ತಿರ್ತಾವೆ. ನಮ್ಮ ವಿಡಿಯೋಗಳೇನಪ್ಪ ಹಾಗೆ ಕಂಟಿನ್ಯೂ ನೋಡ್ತಾ ಇರ್ರಿ, ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡ್ತಾ ಇರ್ತೀವಿ, ನೋಡ್ ನೋಡ್ತಾ ಇರ್ರಿ. ಯಾಕಂದರೆ ನಾವು ಏನಪ್ಪ ವಿಡಿಯೋ ಮಾಡಿದೆ ಏನಪ್ಪ ನಿಮಗೋಸ್ಕರ ನಮ್ಮ ಡೈಲಿ ಬ್ಲಾಗಲ್ಲಿ ತೋರ್ಸೋಕೇನಪ್ಪ, ನಮ್ಮ ಡೈಲಿ ಲೈಫ್ ಸ್ಟೈಲ್ ತೋರ್ಸೋಕೇನಪ್ಪ ಅಂದರೆ ನಿಮಗೆ ನಾವು ಬ್ಲಾಗ್ ಮಾಡಿರ್ತೀನಿ. ಸೊ ಹಾಗಾಗಿ ಏನಪ್ಪ ನಮ್ಮ ವಿಡಿಯೋಗಳೇನಪ್ಪ ಸ್ಕಿಪ್ ಮಾಡದೆ ಡೈಲಿ ನೋಡ್ತಾ ಇರ್ರಿ. ಸೊ ಯಾಕಂದರೆ <clears throat> ನಿಮ್ಮಿಂದಲೇ ನಾವು. ಓಕೆ ಫ್ರೆಂಡ್ಸ, ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಇವತ್ತಿನ ವಿಶೇಷ ನಮ್ಮ Hanuman ಬಜರಂಗ ಬಲಿ ಬಜರಂಗ ಬಲಿ ಜಯಂತಿ ಅದ. ಸೊ ಹಾಗಾಗಿ ಏನಪ್ಪ ಅಂದರೆ ನಾವು Hanuman ಜಯಂತಿಗೆ ಏನಪ್ಪ ಅಂದರೆ ನಾವು ಹೊಂಟಿದ್ದೀವಿ, ಹನುಮನಗಿರಿಗೆ ಹೊಂಟಿದ್ದೀವಿ. ಸೊ ನಾನು ಅಂದ್ಕೊಂಡೆ ನಡಿ ನಮ್ಮ ಫ್ರೆಂಡ್ಸು ಕೂಡ ಏನಪ್ಪ ಅಂತ ತೋರ್ಸೋಣ ಅಂತ ಏನಪ್ಪ ಅಂದರೆ ನಾವು ಬ್ಲಾಗ್ ಮಾಡಕ್ಕಂತೀನಿ, ನಿಮಗೂ ಕೂಡ ಏನಪ್ಪ ಅಂದರೆ ದರ್ಶನ ಮಾಡೋ ಅಂತ ಕೃಷ್ಣ ಬ್ಲಾಗ್ ಮಾಡಕತ್ತೀನಿ. ಸೊ ದಯವಿಟ್ಟು ಏನಪ್ಪ ಅಂದರೆ ಯಾರು ನೋಡಕತ್ತಾರಲ್ಲ ಅದು ಕಂಟಿನ್ಯೂ ಖಂಡಿತವಾಗಿ ನೋಡಿರಿ, ಯಾಕಂದ್ರೆ ನಿಮಗೂ ಏನಪ್ಪ ದರ್ಶನ ಸಿಗುತ್ತೆ. ಯಾರ್ಯಾರು ಏನಪ್ಪ ಹೋಗೋಕ್ಕಾಗಿಲ್ಲ, ಸೊ ಅವ್ರಿಗೆ ಏನಪ್ಪ ಅಂದರೆ ದರ್ಶನ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಹೋಗಿ ಹೋಗಿದ್ರಿ ಅನ್ಕೋತೀನಿ. ಸೊ ಯಾರ್ಯಾರು ಹೋಗಿಲ್ಲ ಅವ್ರು ಏನಪ್ಪ ಅಂದ್ರೆ ದರ್ಶನ ಸಿಗುತ್ತೆ. ಮತ್ತು ಅದು ಯಾವ ರೀತಿ ಇರುತ್ತೆ ಈಗ ಅಂತ ಕೇಸಿ ನಿಮಗೂ ಕೂಡ ಏನಪ್ಪ ನೋಡೋಕೆ ಆಗುತ್ತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಈ ಬ್ಲಾಗ್ನ ಮಾಡಾಕತ್ತೀನಿ. ಸೊ ಹಾಗಾಗಿ ಏನಪ್ಪ ಅಂದರೆ ವಿಡಿಯೋ ನೋಡೋರಿಗೆ ಏನಪ್ಪ ಅಂತ ಧನ್ಯವಾದಗಳು, thank you so much. ಹಾಗೆ ಯಾರು ಹೊಸಬ್ರು ಇದ್ರೆ ನಮ್ಮ ಚಾನಲ್ಗೆ ಏನಪ್ಪ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಮ್ಮ ವಿಡಿಯೋಗಳೇನಪ್ಪ ಇದೇ ರೀತಿ ಬರ್ತಿರ್ತಾವೆ. ಸೊ ಖಂಡಿತ ಏನಪ್ಪ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸೊ ಯಾವ ರೀತಿ ಏನಪ್ಪ ಅಂದರೆ ನಮ್ಮ Mallesh pawar vlog ಅಂತ ಕೇಸಿ ಇದೆ, Mallesh Pawar blog YouTube YouTube Instagram, Facebook ಎಲ್ಲ ಬರುತ್ತೆ. ಸೊ ಎಲ್ಲ ಏನಪ್ಪ ನಮ್ಮ ಐಡಿಯಾ ಏನಪ್ಪ ಸೇಮ್ ಇದೆ, ಮಲ್ಲೇಶ್ ಪವಾರ್ ಅಂತ ಸೇಮ್ ಇದೆ. ದಯವಿಟ್ಟು ಯಾರು ಹೊಸಬ್ರು ಇದೆಲ್ಲ ಖಂಡಿತ ದಯವಿಟ್ಟು ನಮ್ಮ ಚಾನಲ್ಗೆ ವಿಸಿಟ್ ಕೊಡಿ, ಒಂದು ಸಲ ಸರ್ಚ್ ಕೊಡಿರಿ. ಫೇಸ್ಬುಕ್ ಆಗಲಿ ಮತ್ತು ಇನ್ಸ್ಟಾಗ್ರಾಮ್ ಆಗಲಿ ಯಾರು ಮತ್ತು ಏನಪ್ಪ ಯೂಟ್ಯೂಬ್ ಆಗಲಿ. ಸೊ ಯಾರು ಹೊಸಬ್ರು ದಯವಿಟ್ಟು ಏನಪ್ಪ ಸರ್ಚ್ ಮಾಡಿರಿ. ಸರ್ಚ್ ಮಾಡಿ ಏನಪ್ಪ ನಮ್ಮ ಚಾನಲ್ಗೆ ಏನಪ್ಪ ಅಂದ್ರೆ ಫಾಲೋ ಮಾಡ್ಕೊಡಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಮತ್ತು ಸಬ್ ಮತ್ತು ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸೊ ಯಾರೋ ಹೊಸೊಬ್ರು ಇದ್ದರೆ ನಮ್ಮ ಚಾನಲ್ಗೆ ಏನಪ್ಪ ಅಂದರೆ ದಯವಿಟ್ಟು ಒಂದು ಸಲ ವಿಸಿಟ್ ಕೊಡಿ. ಮಲ್ಲೇಶ್ ಪವಾರ್ ಅಂತ ಏನಪ್ಪ ಸರ್ಚ್ ಮಾಡಿದ್ರೆ ಬರುತ್ತೆ ಯೂಟ್ಯೂಬ್, ಫೇಸ್ಬುಕ್ಕು ಮತ್ತು ಏನು ಇನ್ಸ್ಟಾಗ್ರಾಮು. ಮತ್ತು ದಯವಿಟ್ಟು ಏನಪ್ಪ ಯಾರು ಹೊಸೊಬ್ರು ಇದ್ದರೆ ನಮಗೆ ಏನಪ್ಪ ಅಂದರೆ ಸಪೋರ್ಟು ಮಾಡೋದು ಭಾಳ ಇಂಪಾರ್ಟೆಂಟ್ ಇದೆ. ಸೊ ಹಾಗೆ ಏನಪ್ಪ ನಮ್ಮ ದಯವಿಟ್ಟು ಏನಪ್ಪ ನಮಗೆ ನೀವು ಸಪೋರ್ಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿನಿ. ಸೊ thank you ಹೇಳೋದೇನಪ್ಪ ಅಂದ್ರೆ ನೀವು ಸಪೋರ್ಟ್ ಮಾಡಿರಿ. ಸೊ ಯಾರ್ಯಾರು ಚಾನಲ್ಗೆ ಏನಪ್ಪ ಹೊಸಬ್ರು ಇದ್ರಿ ವಿಸಿಟ್ ಕೊಡಿರಿ, ಮತ್ತು ಏನಪ್ಪ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಮತ್ತು ಹಾಗೆ ಏನಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಫಾಲೋ ಮಾಡಿಬಿಡ್ರಿ. ಸೊ ಓಕೆ ಫ್ರೆಂಡ್ಸ್, ಈಗ ನಾವು ಹೊಂಟಿದ್ದೀವಿ. ಈಗ ನೋಡಿ ರೆಡಿ ಆಗಿದ್ದೀವಿ ಫ್ರೆಂಡ್ಸ್, ರೆಡಿ ಆಗಿದ್ದೀವಿ. ಈಗ ಏನಪ್ಪ ಶಿವ ಹನುಮಾನಗಿರಿಗೆ ಹೊಂಟಿದ್ದೀವಿ. ನಾನು ಏನಪ್ಪ ಅಂದ್ರೆ ಫಸ್ಟ್ ಟೈಮ್ ಹೊಂಟಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್ ಹೇಗಿರುತ್ತೆ ಏನಂತ ಕೇಶನಪ್ಪ ನಾನು ಎಕ್ಸೈಟ್ಮೆಂಟ್ ಇದ್ದೀನಿ. ನಡಿ ಫ್ರೆಂಡ್ಸ್ ಹೋಗೋಣ ಬರ್ರಿ, let's go. Okay ready friends, ನಡಿ ನಾನು ಏನಪ್ಪ ನಿಮ್ಗೆ ತೋರಿಸ್ತೇನೆ. ಬರ್ರಿ ಫ್ರೆಂಡ್ಸ್. ಸ್ಟಿಕ್ ಗಾಡಿ ಸರ್. ನಮ್ಮ ಸಬ್ಸ್ಕ್ರೈಬರಿಗೆ ಸ್ವಲ್ಪ ಹಾಯ್ ಅಂತ ಹೇಳಿಬಿಟ್ರಿ ಮೇಡಮ್.
ಹಾಯ್.
ನೋಡ್ರಿ, ಯಾಕಂದ್ರೆ ವಿ ಐ ಪಿ ಮಂದಿ ಯಾರು. ಬರ್ರಿ ಫ್ರೆಂಡ್ಸ್ ಹೋಗೋಣ ನಡ್ರಿ. ಗಾಡಿ ನೋಡಬೇಕು, ಗಾಡಿಯಾಗ ಪೆಟ್ರೋಲ್ ಅದ ಇಲ್ಲ ನೋಡಬೇಕು. ನೋಡಿ ಏನೋ ಪೆಟ್ರೋಲ್ ಹಾಕ್ಸ್ಕೋಬೇಕು. ಮೈ ಬಿ ಗಾಡಿ ನೋಡಿ ಫ್ರೆಂಡ್ಸ್, ಅಷ್ಟೆಲ್ಲ ನಿಂತಾವ ಗಾಡಿಗಳು. ಮೈ ಬಿ ಗಾಡಿಯಾಗ ಪೆಟ್ರೋಲ್ ಮೊನ್ನೆ ಹಾಕ್ಸಿದೆ. ಮೈ ಬಿ ಗಾಡಿ ಪೆಟ್ರೋಲ್ ಖಾಲಿ ಆಗಿರ್ಬೋದು. ನೋಡೋಣ ಫ್ರೆಂಡ್ಸ್, ಚೆಕ್ ಮಾಡ್ಕೊ ಒಂದ್ಸಲ. ಚೆಕ್ ಮಾಡಿ ಏನಪ್ಪ ಅಂದ್ರೆ ಸ್ವಲ್ಪ ಅದ ಫ್ರೆಂಡ್ಸ್, ಇನ್ನೊಂದು ನೂರು ರೂಪಾಯಿ ಹಾಸ್ಕೊಂಡು ಅಂತ ಮತ್ತೆ ಕ್ಲಿಯರ್ ಆಗುತ್ತೆ. ಸರ್ ಹಾಯ್ ಗಾಯ್ಸ, ನಾವು ಬಂದ್ಬಿಟ್ಟಿವಿ ಈಗ ಹನುಮಾನಗಿರಿಗೆ ಬಂದೀವಿ. ನಿಮಗೆ ನಾ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಇದೇ ನೋಡ್ರಿ ಫ್ರೆಂಡ್ಸ್, ಹನುಮಾನಗಿರಿ ಇದೇ ಬರುತ್ತೆ. ಹಾಂ ಸರಿ, ನಾಳೆ ಇದೇ ಫ್ರೆಂಡ್ಸ್ ಬಂದೀವಿ ಇಲ್ಲಿ, ನಾವು ರೀಚ್ ಆಗಿದ್ದೀವಿ. ಒಳಗಡೆ ಎಂಟ್ರಿ ಕೊಡು ಮೊನ್ನೆ ದಸದಾನಿ.
ಹ್ಮ್ ಅಂದ್ರ.
ಮಗ
दोन्ही
ये
प्रसाद दे रे.
धन्यवाद.
हम्म. काफी.
ಗುಡಿ ಗಣೇಶ ಎಲ್ಲ ದೇವ್ರು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಪಾಯಕ ಪಾನಕ ಕೊಟ್ಟಾರ ಮತ್ತು ಪ್ರಸಾದ ಅದ. ಪಾನಕ ಮತ್ತು ಪ್ರಸಾದ ತೊಗೊಂಡಿವಿ ಫ್ರೆಂಡ್ಸ್. ನೀವೆಲ್ಲ ನೋಡಿರ್ಬೋದಲ್ಲ, ಭಾಳ ಚಲೋ ಅದ, ಅದ್ಭುತ ಅದ, ಮಸ್ತ್ ಅದ Hanuman ಗುಡಿ. ಮತ್ತು ಏನಪ್ಪ ಅಂದ್ರೆ ಒಳಗಡೆ ಏನಪ್ಪ ಎಲ್ಲ ದೇವರುಗಳ ಮೂರ್ತಿ ಸ್ಥಾಪನೆ ಮಾಡ್ಯಾರ, ಮಸ್ತ್ ಅದ ಫ್ರೆಂಡ್ಸ್. ಒಂದ್ಸಲ ನೀವು ಭೀ ಬಂದೇನಪ್ಪ ವಿಸಿಟ್ ಕೊಡಿ ಇಲ್ಲಿ ಬಿಜ ಲೋಕಲ್ ಬಿಜಾಪುರ ಇದ್ದವರು. ಸೊ ಮಸ್ತ್ ಅದ ನೋಡಿ. ಹಾಯ್ ಫ್ರೆಂಡ್ಸ್, ನೋಡಿರಲ್ಲ ಫ್ರೆಂಡ್ಸ್, ಈಗೆಲ್ಲ ನಾನು ಪ್ರಸಾದ ಎಲ್ಲ ತಿಂದಿದ್ದೀವಿ. ಈಗ ನೆಕ್ಸ್ಟ್ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಏನೋ ಒಂದು ಅದ, ಅಲ್ಲಿ ನೋಡೋಕೆ ಹೊಂಟಿವಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್ ಹೋಗೋಣ, ಮತ್ತು ಟೈಮ್ ಭೀ ಆಗ್ಯದ. ಹಾಂ, ಗಾರ್ಡನ್ ಗಿಡ ಮಸ್ತ್ ಅದ ಇಲ್ಲಿಂದ ನೋಡ್ರಿ, ಅಬ್ಸರ್ವ್ ಕಾಣ್ರಿ. ಗಾರ್ಡನ್ ಗಿಡ ಮಸ್ತ್ ಅದ ಫ್ರೆಂಡ್ಸ್. ಇಲ್ಲಿ ಏನೋ ಅದ ಫ್ರೆಂಡ್ಸ್, ತೋರ್ಸಿನ ಫ್ರೆಂಡ್ ನೋಡ್ರಿ. ಮೋಸ್ಟ್ಲಿ ಬಾವಿ ಇರ್ಬೋದು ಇದು. ಎಸ್ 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 ಬಾವಿ ಐತೆ ಫ್ರೆಂಡ್ಸ್ ಇಲ್ಲಿ. ಬೇಸಿಗೆಯಾಗಿ ಈಜಾಡಕ್ಕೆ ಮಸ್ತ್ ಅದ. ಸೊ ಎಲ್ಲರೂ ದರ್ಶನ ಆಯ್ತು ಅನ್ಕೋತೀನಿ. ನಡ್ರಿ ಫ್ರೆಂಡ್ಸ್, ಈಗ ಮತ್ತೆ ಏನಪ್ಪ ಅಂದರೆ ಮತ್ತೆ ಹೋಗ್ಬೇಕು ಫ್ರೆಂಡ್ಸ್, ಮನೆಗೆ ಹೋಗ್ಬೇಕು. ಶಾಪ್ ಓಪನ್ ಮಾಡ್ಬೇಕು ಫ್ರೆಂಡ್ಸ್, ಟೈಮ್ ಆಗ್ಯದ ಐದು ಗಂಟೆ. ಶಾಪ್ ಓಪನ್ ಮಾಡಬೇಕು, ಹೋಗಿ ಓಕೆ ಫ್ರೆಂಡ್ಸ್ ಹೋಗೋಣ. ಓಕೆ ಫ್ರೆಂಡ್ಸ್ ಹೋಗೋಣ ಫ್ರೆಂಡ್ಸ್. ಮತ್ತೆ ಏನಪ್ಪ ನಮ್ಮ ರೀಲ್ಸ್ಗಳು ಬರ್ತಾವೆ ಫ್ರೆಂಡ್ಸ್ ಇನ್ಸ್ಟಾದಲ್ಲಿ. ಯಾರು ನಮ್ಮ ಚಾನಲ್ಗೆ ಫಾಲೋ ಮಾಡಿಲ್ಲ, ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಲ್ಲಿ ಫಾಲೋ ಮಾಡ್ಕೊಳ್ಳಿ. Mallesh pawar I D ಬರುತ್ತೆ. So okay friends, let's go, ಹೋಗೋಣ ಫ್ರೆಂಡ್ಸ್, ಬಾಯ್ ಬಾಯ್.